ಎಲ್ಲ ಕಲಿತಾರೆ. ಎಲ್ಲ ಸಂಸ್ಕೃತಿ, ಆ ಸಂಸ್ಕೃತಿ, ಯಾವ ಸಂಸ್ಕೃತಿ ಪ್ರಭಾವ ಅಂತ ನಾ ಹೇಳೋದಲ್ಲ, ಇದು ನಾವು ಮಾಡಿದ್ದೇ ನಮ್ಮ ಸಂಸ್ಕೃತಿ ಅದು ಅಲ್ವಾ?
ನಿಜ.
ನಾವು ಹೆಂಗೆ ನಡ್ಕೋತೀವಿ ಅದೇ ಸಂಸ್ಕೃತಿ ಆಗ್ತದೆ.
ಹೌದು ಹೌದು ಹೌದು.
ಇದರಿಂದ ಏನೇ ಇರಲಿ, ಈ ಬ್ಲ್ಯಾಕ್ ಮೇಲರ್ಸಿಗೆ ಒಳ್ಳೆಯ ಪಾಠ, ಸರಿಯಾದಂಥ ತೀರ್ಪು ಕೊಟ್ಟಿದ್ದಾರೆ.
ಹಾಂ,
ಇನ್ನು ಮುಂದಾದರೂ ಬ್ಲ್ಯಾಕ್ ಮೇಲ್ ಮಾಡೋದನ್ನು ಬಂದ್ ಮಾಡಬೇಕು, ಬಂದ್ ಮಾಡಿ.
ಓಕೆ. ಕುಮಾರ್ ಸರ್, ನಿಮ್ಮ ಫಸ್ಟ್ ಓಪನಿಂಗ್ ಕಾಮೆಂಟ್.
ಇದು ತುಂಬಾ ನಾವೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ 10-15 ವರ್ಷದಿಂದ ಈ ವಿಷಯಕ್ಕೆ. ಫಾಲ್ಸ್ ರೇಪ್ ಕೇಸಸ್ಸು ತುಂಬ ಮಿಸ್ಯೂಸ್ ಆಗ್ತಾಯಿತ್ತು. Majority of the cases fake cases ಆಗ್ತಾಯಿತ್ತು.
ಹ್ಮ್
ಆ್ಯಂಡ್ ಇದು ಬಂದು ನಾನು ಹೇಳ್ತಾ ಇರೋ ಗೌರ್ಮೆಂಟ್ ಆಫ್ ಇಂಡಿಯಾದ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ರೆ ತಾವು NCRB ಅಂತಿದೆ, ನ್ಯಾಷನಲ್ ಕ್ರೈಮ್ ರೈಟ್ ಬ್ಯೂರೋ ಅಂತ, ಅದನ್ನೇ ಕ್ಲಿಯರ್ ಆಗಿದೆ that it is increasing year on year the false cases, because this is made with good intention.
ಹ್ಮ್
ಒಳ್ಳೆ ಇದರಿಂದ ಮಾಡಿದ್ದಾರೆ ಇದು ರೇಪ್ ಕೇಸ್ ಭಯ ಇರಲಿ ಅಂತ. ಬಟ್ ಇದು ಮಿಸ್ಯೂಸ್ ಮಾಡೋದು ಎಕ್ಸ್ಟ್ರಾಕ್ಷನ್ಗೆ ಜಾಸ್ತಿ ಆಗಿಬಿಡುತ್ತೆ, ದುಡ್ಡು ಇದು ಮಾಡೋದು. ಅಂದರೆ ಒಬ್ಬರ ಮೇಲೆ ಕೇಸ್ ಬಿದ್ದರೆ ಮನೆಯಲ್ಲಿ ಒಂದು ಹುಡುಗನ ಮೇಲೆ ಇಡೀ ಫ್ಯಾಮ್ಲಿ ತೊಂದರೆಗೆ ಬರ್ಪಡುತ್ತೆ. ಆ ಹುಡುಗನಿಗೆ ಅವಮಾನ ಆಗ್ಬಿಟ್ಟು ಎಷ್ಟೋ ಕೇಸಸ್ ನಾವು ನೋಡಿದ್ವಿ, ಸುಸೈಡೇ ಮಾಡ್ಕೊಂಡ್ಬಿಡ್ತಾರೆ.
ಹೌದು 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 ಹೌದು.
ಅದು ಇದೆಲ್ಲ ಕನೆಕ್ಟೆಡ್ ಕೇಸಸ್ಸು.
ಹ್ಮ್ ಹ್ಮ್ ಹ್ಮ್
ಡೌರಿ ಕೇಸ್ ಹಾಕೋದು, ಇಲ್ಲಾಂದರೆ ಫೇಕ್ ರೇಪ್ ಕೇಸ್ ಹಾಕೋದು, ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಹಾಕೋದು, ಇಂಥದ್ದೆಲ್ಲ ಜಾಸ್ತಿ ಆಗಿಬಿಟ್ಟು ಮಿಸ್ಯೂಸ್ ಕಡಿಮೆ ಮಾಡಬೇಕು ಅಂತ ಇಂಥ ಒಂದೊಂದು ಜಡ್ಜ್ಮೆಂಟ್ ಯಾವಾಗನೇ ಬರುತ್ತೆ. ಬಟ್ ಈ judgment it's very clear cut that misuse ಮಾಡೋವ್ರಿಗೆ punishment ಬೇಕಿದೆ.
ಹ್ಮ್
because ಬರೀ ಅವರು ಅಕ್ವಿಟ್ ಮಾಡಿಬಿಟ್ಟು ಕರೆಸ್ಬಿಟ್ರೆ ಪ್ರಯೋಜನ, ಅವ್ರಿಗೆ ಮುಂದಕ್ಕೆ ಇಂಥದ್ದು ಆಗಬಾರ್ದು ಅಂದರೆ ಸಮಾಜದಲ್ಲಿ ಇವ್ರಿಗೆ ಪನಿಷ್ಮೆಂಟ್ ಕೊಡಬೇಕು ಅಂತ ನಮ್ಮದು ಒತ್ತಾಯ.
ಆಗಲ್ಲ. ಓಕೆ, ಡಿಫಾರ್ಮೇಶನ್ ಕೇಸ್ ಹಾಕ್ಬೋದು ಅಂತೆಲ್ಲ ಕೇಳ್ತಾ ಇದ್ದೆ ಬೆಳಗ್ಗೆ ನಾನು.
ಡಿಫಾಮೇಷನ್ ಕೇಸು ಆ್ಯಂಡ್ ಆಲ್ಸೋ ಇವ್ರಿಗೆ ಎಷ್ಟಿದೆಯಾ ಸಜಾ, ಎಷ್ಟಿದೆಯಾ ಅರ್ಧ ಸಜಾ ಹುಡುಗಿಗೆ ಹೋಗ್ಬೇಕು, ಫಾಲ್ಸ್ ಕೇಸ್ ಹಾಕಿದ್ದವ್ರಿಗೆ
ಎಸ್, ಲಾಯರ್ ಸರ್ ಇದ್ದಾರೆ, ಕೇಳೋಣ ಅದನ್ನ. ಹಾಂ ಹಾಂ, ಯಾಕಂದ್ರೆ ಇದರಲ್ಲಿ ಇಬ್ರು ಈಕ್ವಲ್ ಆಗಿ ಮುಂದುವರೆದಿರ್ತಾರೆ ಅಂತ.
ಈಕ್ವಲ್ ಆಗಿರಬೇಕು. In with good faith the compromise means both consenting adults.
hmm. but ಇದು ಸಹಮತದ ಸಂಭೋಗಕ್ಕೆ ಮಾತ್ರ ನಾವು ಹೇಳ್ತಾ ಇರೋದು, ಬೇರೆದಕ್ಕಲ್ಲ.
ಹೌದು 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 ಹೌದು, ಇದು ಜೆನ್ಯೂನ್ ರೇಪ್ ಕೇಸಸ್ಗೆ ಪನಿಷ್ಮೆಂಟ್ ಆಗಬೇಕು, ನಾವು ಫೈಟ್ ಮಾಡ್ತಾಯಿದ್ದೀವಿ.
ಸಹಮತದ ಸಂಭೋಗಕ್ಕೆ ಮಾತ್ರ. ಹಾ, ಹೌದು ಹೌದು. ಓಕೆ, ಲೋಹಿತ್ ಅವರೇ, ನೀವು ನಿಮ್ಮನ್ನ ವಕೀಲರಾಗಿ ನಾನು ಮಾತಾಡಿಸ್ತೀನಿ ಆಮೇಲೆ, ಬಟ್ ಒಬ್ಬ ಪುರುಷನಾಗಿ ಈ ಒಂದು ತೀರ್ಪನ್ನ ಹೇಗೆ welcome ಮಾಡ್ಕೊಳ್ತೀರಿ?
ಸಿ, ಜಡ್ಜ್ಮೆಂಟ್ಸ್ ಡಿಫರ್ ಆಗುತ್ತೆ, ಇಂಗ್ರೀಡಿಯೆಂಟ್ಸ್ is entirely different.
ಹ್ಮ್
ಈ ಫ್ಯಾಕ್ಟ್ಸ್ ಮೇಲೆ, ಈ ಕತೆ ಮೇಲೆ ಈ ಆದೇಶ ಬಂದಿರೋದನ್ನ ಸ್ವಾಗತ ಮಾಡೋಣ.
ಹ್ಮ್
ಆದರೆ ನಾವು ಸೂಕ್ಷ್ಮವಾಗಿ ನೋಡಬೇಕಾಗಿರೋದು ಸಮಾಜದ ಕಡೆ. ಇವಾಗ ಹೆಣ್ಣು ಅಬಲೆ ಅಂತ ಹೇಳ್ತೀವಿ ಒಂದು ಕಡೆ, ಈ ಕಾಲದ ಗಂಡು ಅಬಲೆ ಆಗಿದ್ದಾರೆ, ಬಟ್ ಬೋತ್ are equal, ಯಾರು ಏನು ಇದಿಲ್ಲ. ಬಟ್ ಎಲ್ಲ ಫ್ಯಾಕ್ಟ್ಸಲ್ಲೂ ಕೂಡ ನಾವು ರೇಪ್ ಕೇಸು ಕನ್ಸೆಂಟ್ ಕೊಟ್ಟಿದ್ದೀವಿ ಅಂತ ತಕ್ಷಣ ರೇಪ್ ಕೇಸ್ನ ತೆಗೆದುಬಿಡೋಣ ಸರಿ. ಬಟ್ ಆತ ಆಕೆನ ಅಪ್ರೋಚ್ ಮಾಡ್ಬೇಕಂದಾಗ ನನ್ನ ಮದುವೆನೇ ಆಗ್ತೀನಿ ಅಂತ ಹೇಳಿ ಸಂಭೋಗ ಮಾಡಿದರೆ, ಸೊ ಅದಕ್ಕಾಗ ಒಂದು ಸೆಕ್ಷನ್ ಇದೆ, ಅಂದರೆ 420 ಅಂತ ಇದೆ, ನಾವು ಅದನ್ನು ಅಪ್ಲಿಕಬಲ್ ಮಾಡ್ಬೋದಲ್ಲ.
ಫೇಕ್ ಪ್ರಾಮಿಸಸ್. ಹ್ಮ್ ಹ್ಮ್ ಹ್ಮ್
ಸೊ ಕಾಂಟ್ರಾಕ್ಟ್ ಮಾಡ್ಕೊಂಡಿರಲ್ಲ, see will go for the intercourse directly, no further marriage ಅನ್ನುವಂಥ ಮಾತುಗಳು ಇತ್ತು ಅಂದರೆ ಇಂಥ ಜಡ್ಜ್ಮೆಂಟ್ಸ್ಗಳನ್ನ ಸ್ವಾಗತ ಮಾಡೋಣ. ಅಥವಾ ಯಾರಾದರೂ ಹೆಣ್ಮಗಳು ಅಂದರೆ ತಾವು ಓದ್ಬೇಕಂದ್ರೆ ಒಂದು ಪಾಯಿಂಟ್ ಮಾಡ್ತೀರಿ, ಮಹಿಳೆ ಯುವಕ ಅಂತ ಏನೋ ಹೇಳ್ತೀರಿ, ಅಂದರೆ ಏಜ್ನಲ್ಲಿ ದೊಡ್ಡವರಾಗಿರೋರು ಚಿಕ್ಕವ್ರನ್ನ ಟ್ರ್ಯಾಪ್ ಮಾಡ್ತಿದ್ದಾರೆ, ದುಡ್ಡಿದಾರೋ ಅಂತ ಟ್ರ್ಯಾಪ್ ಮಾಡ್ತಿದ್ದಾರೆ, ಆ ರೀತಿಯಾಗಿ ಏನಾದರೂ ಸರ್ಕಮ್ಸ್ಟೆನ್ಸಸ್ ಮೆಸೇಜಸ್ ಕಾಣಿಸಿದಾಗಲೂ ಕೂಡ ಸ್ವಾಗತ ಮಾಡೋಣ. ಬಟ್ ಯಾವುದೋ ಒಂದು ಗಂಡು ಹೆಣ್ಣನ್ನು ನಿನ್ನ ಮದುವೆನೇ ಆಗ್ತೀನಿ ಅಂತ ಹೇಳಿ ಒಂದು ವರ್ಷ ಎಲ್ಲ ಸುತ್ತಮುತ್ತ ಓಡಾಡಿ ಓಯೋ ರೂಮ್ಗಳೆಲ್ಲ ಕರ್ಕೊಂಡೋಗಿ ಈ ರೀತಿಯಾಗಿ ಮತ್ತೆ ಗಂಡ ಹೆಂಡತಿ ಆದ್ಮೇಲೂ ಕೂಡ ಜಗಳ ಆಗೇ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಡಿಫ್ರೆನ್ಶಿಯೇಟ್ ಬರುತ್ತೆ. ಈ ಒಂದು ವರ್ಷ ಓಡಾಡಿದ ತಕ್ಷಣ ಇಮಿಡಿಯೇಟಾಗಿ ಜಗಳ ಬಂದ ತಕ್ಷಣ ನನಗೆ ಇವಳು ಬೇಡ, ನಮ್ಮ ಅಪ್ಪ ಅಮ್ಮ ಬೇಡ ಅಂತಿದ್ದಾರೆ, ಅಥವಾ ನಿನ್ನ ಜಾತಿ ಬೇರೆ ಅನ್ಸುತ್ತೆ, ನಿನ್ನ ಇದು ಬೇಡ ಅದು ಬೇಡ ಅಥವಾ ಇದಿಲ್ಲ ಬೇಡ ಅಂತ ಹೇಳಿ ಇಂಥ ಒಂದು ಅಭಿಪ್ರಾಯಕ್ಕೆ ಬಂದು ಕೋರ್ಟ್ ನಮ್ಗೆ ಏನೂ ಮಾಡಲ್ಲ ಅಂತ ಹೋದಾಗ ಮುಂದೆ ಈ ಪ್ರಕರಣಗಳು ಜಾಸ್ತಿ ಆಗ್ತವೆ ಅನ್ನೋದು ನಮಗೆ ಅರ್ಥ ಮಾಡ್ಕೊಬೇಕಾಗತ್ತೆ.
ಕ್ಷುಲ್ಲಕ ಕಾರಣಗಳನ್ನ ಕೊಡೋದು,
ಸೊ ಯಾಕೆಂದ್ರೆ ನವಡೇಸ್ ಲವ್ ಮ್ಯಾರೇಜಸ್ಗಳು ಜಾಸ್ತಿ ಆಗ್ತದೆ, ಯಾಕಂದ್ರೆ ಸಮಾಜದ ಬದಲಾವಣೆ ತಪ್ಪೇನಿಲ್ಲ. ಸೊ ಇಂಥ ಒಂದು ಸನ್ನಿವೇಶಗಳಲ್ಲಿ ನಾವು ಈ ಥರ ಒಂದು ಸೆಕ್ಯೂರಿಟಿ ಕೊಟ್ಬಿಟ್ರೆ, ಅಂದರೆ ಟ್ರಯಲ್ ಆ್ಯಂಡ್ ಎರರ್ ಆಗ್ಬಾರ್ದು ಹೆಣ್ಣಿನ ಮೇಲೆ ಅನ್ನೋದು ನಾನು, ಗಂಡ ಮೇಲೆ ಆಗ್ಬಾರ್ದು ಹೆಣ್ಣು ಮೇಲೆ ಆಗ್ಬಾರ್ದು. What is trial and error ಅಂದರೆ ನೀವು ವೆಸ್ಟರ್ನ್ ಕಂಟ್ರೀಸ್ ಥರ ನಾವು ಒಂದು 2 ವರ್ಷ ಓಡಾಡ್ಬೋದು, ನೆಕ್ಸ್ಟು ಪ್ರೆಗ್ನೆಂಟು ಆಗ್ಬೋದು, ಅಬಾರ್ಷನು ಆಗ್ಬೋದು, ಆಮೇಲೆ ಮತ್ತೆ ಇನ್ನೊಂದು ಬೇರೆ ಮದುವೆ ಆಗ್ಬೋದು, ಕನ್ಸೆಂಟ್ ಇತ್ತು ಅದಕ್ಕೇನು ಇಲ್ಲ ಅನ್ನೋ ಥರ ಆಗಬಾರ್ದು. ಸೊ ಈ ಕಾನೂನಲ್ಲಿ ನಾನು ಹೇಳ್ತಿಲ್ಲ, ಫ್ಯಾಕ್ಟ್ಸ್ಗಳು ಬೇರೆ ಇರ್ತವೆ. ಯಾರಾದರೂ ಸಹಮತ ಕೊಟ್ಟು, ಇವಾಗ ಸಾಹೇಬರು ತುಂಬ ಚೆನ್ನಾಗಿ ಹೇಳಿದ್ರು, ನಮ್ಮ ಇನ್ಸ್ಪೆಕ್ಟರ್ ಸರ್ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ಎರಡು ಮಾತನ್ನ ಹೇಳಿದ್ರು, ನಿಜವಾಗ್ಲೂ ತೊಂದರೆ ಆಗಿರೋರಿಗೆ ಇದು ತೊಂದರೆನೇ, ಅಥವಾ ಬ್ಲ್ಯಾಕ್ ಮೇಲ್ ಮಾಡೋರಿಗೆ ಇದು ಒಳ್ಳೆಯ ಇದು ಅಂತ ಹೇಳಿ. ಹಾಗೆ ಎಲ್ಲವೂ ಕೂಡ ಡಿಫ್ರೆನ್ಸ್ ಆಗ್ತವೆ. ಆದರೆ ಕಾನೂನಲ್ಲಿ ಫ್ಯಾಕ್ಟ್ಸ್ ಬರ್ತಾವಲ್ಲ, ನಾವು ಕಂಪ್ಲೇಂಟ್ ಕೊಡ್ಬೇಕಂದಾಗ ಏನು ನಾವು ಆ ಮಾತುಗಳನ್ನ ಹಾಡ್ತೀವಿ, ಮತ್ತು ಕಂಪ್ಲೇಂಟ್ ಕೊಡ್ಬೇಕಂದಾಗ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ. ಈಗ ಏನಾದರೂ ಅಕಸ್ಮಾತ್ ಆಕೆ ಪ್ರೆಗ್ನೆಂಟ್ ಆಗಿದ್ರೆ ಡೆಫಿನೆಟ್ಲಿ ಕಾಶ್ ಆಗಲ್ಲ ಇದು ಕೇಸಸ್ಸು. ಸೊ ಅದನ್ನು ಕೂಡ ಅಂದರೆ ಇಂಡೈರೆಕ್ಟ್ ಆಗಿ ಅಂದರೆ ಮದುವೆ ಆಗ್ದ ತಕ್ಷಣ ಡೈವರ್ಸ್ ಕೊಟ್ಬಿಡೋದಲ್ಲ ಬಿಡು ಅನ್ನೋ ರೀತಿಯೂ ಕೂಡ ಬಚಾವಾಗ್ತಿರ್ತಾರೆ. ಸೊ ಹಾಗಾಗಿ ಕೆಲವು ಈ ರೇಪ್ ಕೇಸ್ಗಳನ್ನ ಬರ್ತಾ ಇರೋವಂಥ ಜಡ್ಜ್ಮೆಂಟ್ಸ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಗಂಡಸರಿಗೆ ಒಳ್ಳೇದಾಗುತ್ತೆ ಹೆಂಗಸ್ರಿಗೆ ಒಳ್ಳೇದಾಗುತ್ತೆ ಅನ್ನೋದಲ್ಲ. ಮನುಷ್ಯ ಜೀವಕ್ಕೆ ಏನು ಇವತ್ತು ಯುವಕರಿದ್ದಾರೆ ನೋಡಿ, ಇವತ್ತು ಆ ತಂದೆ ತಾಯಿ ಯಾರಿರ್ತಾರೋ ಅಕಸ್ಮಾತ್ ನಿಜವಾಗ್ಲೂ ವಿಕ್ಟಿಮ್ ಆಗಿದ್ರೆ ಆ ಹೆಣ್ಣು ಅಥವಾ ನಿಜವಾಗ್ಲೂ ಏನಾಗಿದ್ರು, so it doesn't have any alternative. ಮತ್ತೆ ಕೋರ್ಟ್ ಮೆಟ್ಲು ಯಾರು ಇರ್ತಾರೆ, ಅಲ್ಲಿವರೆಗೂ ಯಾರು ಹೋಗ್ತಾರೆ, ಒಂದು ಸ್ಟೇಷನ್ ಮೆಟ್ಲು ಯಾರು ಇರ್ತಾರೆ. ಸಮಾಜದಲ್ಲಿ ಬದಲಾವಣೆ ಆದಾಗ ಏನು ಎಜುಕೇಷನ್ ಜಾಸ್ತಿ ಆಯಿತು, ಸ್ಟೇಷನ್ ಪರವಾಗಿಲ್ಲ ಹೋಗಲಿ ಅನ್ನೋದು ಪರವಾಗಿಲ್ಲ. ಆದರೆ ಕೆಲವರು ಇವತ್ತೂ ಕೂಡ ಎಷ್ಟೋ ಜನ 100ರಲ್ಲಿ 90 ಜನ ಸ್ಟೇಷನ್ ಮೆಟ್ಲು ಹತ್ತಲ್ಲ, ನನಗೆ ಯಾಕೆ ಬಿಡಪ್ಪ ಅಂತ ಹೇಳ್ತಿದ್ದಾರೆ.
ಹಳ್ಳಿ ಹಳ್ಳಿ ಕಡೆ.
ಹಳ್ಳಿ ಕಡೆಗಳಲ್ಲಾಗಿರ್ಬೋದು, ಸಿಟಿ ಕಡೆಗಳಲ್ಲಾಗಿರ್ಬೋದು, ನಾವು ನಮ್ಮ ಮರ್ಯಾದೆಗೆ ಹಂಚ್ಕೊಂಡು ಬೇಡ ಬೇಡ ಹೇಗೆ ಅಂತ ಹೇಳಿ.
ಮರ್ಯಾದೆಗೆ ಅಂಜಿಕೆ ಇದೆ. ಹೌದು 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 ಹೌದು.
ಸೊ ಇಂಥ ಒಂದು ಸನ್ನಿವೇಶಗಳು ಬಂದಾಗ, ಇಂಥ ಒಂದು ಜಡ್ಜ್ಮೆಂಟ್ಸ್ಗಳು ಬಂದಾಗ ಎಲ್ಲೋ ಒಂದು ಕಡೆ ಅವರು ಕೂಡ ಹೆಜ್ಜೆ ಇಡೋಕ್ಕೆ ಎದುರ್ತಾರೆ. ಸೊ ಹಾಗಾಗಿ ನನ್ನ ಒಂದು ಅಂದರೆ ನಾವು ಜಡ್ಜ್ಮೆಂಟ್ ಮೇಲೆ ಕಾಮೆಂಟ್ ಮಾಡ್ತಾ ಇಲ್ಲ, ನಾವು ಹೇಳ್ಬೇಕಾಗಿರೋದಂದ್ರೆ ಆ ಫ್ಯಾಕ್ಟ್ಸ್ ಮೇಲೆ ಬಂದಿರುವಂಥ ಜಡ್ಜ್ಮೆಂಟ್ಸ್ನ ಎಲ್ಲರಿಗೂ ಕಾಪಿ ಮಾಡೋಕ್ಕಾಗಲ್ಲ, ವಿಶ್ಲೇಷಣೆ ಬೇರೆ ಥರ ಇರ್ತವೆ.
ಓಕೆ, ವಿಶ್ಲೇಷಣೆ ಮಾಡಬೇಕಾಗತ್ತೆ.
ಹಾಗಾಗಿ ನಮಗೆ ವಂಚನೆ ಅಂದರೆ ಮದುವೆಯಲ್ಲಿ ನೀನು ಅಪ್ರೋಚ್ ಮಾಡಿ ನೀನು ಮೋಸ ಮಾಡಿದ್ರೆ ಖಂಡಿತ ಆತನಿಗೆ ಶಿಕ್ಷೆ ಆಗಲೇಬೇಕಾಗುತ್ತೆ, ಅದು ಗಂಡಾಗಲಿ ಹೆಣ್ಣಾಗಲಿ, he should be punished. ಅಥವಾ ಟ್ರಯಲ್ ಆ್ಯಂಡ್ ಎರರ್ ಮಾಡುವಂಥ ಸಮಾಜ ನಮ್ದು ಆಗಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಇನ್ನೊಂದು ನಾನು ಕುಮಾರ್ ಸರ್ ಅವ್ರಿಗೆ ಕೇಳ್ತೀನಿ. ನೀವು ಆರಂಭದಲ್ಲಿ ಹೇಳಿದ್ರಿ, ಇಂಥ ಸಮಸ್ಯೆ ಬಂದಾಗ ಬರೀ ಗಂಡು ಹೆಣ್ಣು ಅಂತ ಬರಲ್ಲ, ಫ್ಯಾಮಿಲಿಗಳು ಇನ್ವಾಲ್ವ್ ಆಗುತ್ತೆ. ಈಗ ಬಾಯ್ ಹುಡುಗರ ಪೇರೆಂಟ್ಸ್ ಅಂತ ಬಂದಾಗ ದೂಷಿಸೋದು ಅವ್ರನ್ನ ಮಾತ್ರ, ಹೆಣ್ಮಕ್ಳು ಅವ್ರನ್ನ ಒಂಥರ ಕನ್ಸರ್ನಿಂದ ನೋಡೋದಿರುತ್ತೆ. ಸೊ ಇದನ್ನ ಹೆಂಗೆ ನೀವು ಡಿಫೆಂಡ್ ಮಾಡ್ತೀರಿ?
ಹೌದು, ಅದೇ ತುಂಬ ಸಮಾಜದಲ್ಲಿ ಸಿಂಪತಿ ಅನ್ನೋ ಫ್ಯಾಕ್ಟರು ಹೆಣ್ಮಕ್ಳಿಗೆ ಜಾಸ್ತಿ ಇರುತ್ತೆ.
ಹೆಣ್ಮಕ್ಳು ಮತ್ತೆ ಹೆಣ್ಮಕ್ಳು ಕುಟುಂಬ.
ಇವನ್ನ ಹೆಣ್ಮಕ್ಳ ಫ್ಯಾಮ್ಲಿ ಅವ್ರಿಗೆ, ಇವ್ರಿಗೆ ತಪ್ಪು ಮಾಡಿರ್ಬಹುದು, ಇವ್ನು ಮಾಡಿದರೆ ಮಾಡಿರ್ಬಹುದು ಅಂತ ಒಂದು ಪ್ರೀ ಕನ್ಸೀವ್ಡ್ ನೋಷನ್ ಅಂತ ಅಂತೀವಿ. ಮೊದಲೇ ಅಭಿಪ್ರಾಯ ಬಂದ್ಬಿಡುತ್ತೆ, ಬಯಸ್ ಇರುತ್ತೆ. ಅದು ಬಂದು ಎಲ್ಲ ಸ್ಟೇಷನ್ಗೆ ಹೋಗ್ಬೋದು, ನೀವು ಕೋರ್ಟ್ಗೆ ಹೋಗ್ಬೇಕು, ಜಡ್ಜ್ ಆಗ್ಬೋದು, ಯಾರಿದ್ರೂ ಸ್ವಲ್ಪ ಫ್ಯಾಕ್ಟರ್, ಸಿಂಪತಿ ಫ್ಯಾಕ್ಟರ್ ಹೆಣ್ಮಕ್ಳ ಕಡೆನೇ ಇರುತ್ತೆ. ಸೊ ಇದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರು ಜಾಸ್ತಿ ಇದ್ದಾರೆ. ಅದು ಇದು ಆ್ಯಕ್ಚುಲಾಗಿ ಜೆನ್ಯೂನ್ ಕೇಸಸ್ನ ಯಾಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ, ಈ WCD ಏನಿದೆಯೋ, Women and Child Development Ministry, ಅವ್ರ ಕೆಲಸ ಏನೋ ಇಂಥ ರೇಪ್ ಕೇಸಸ್ಸು ಹೆಂಗೆ ಕೋರ್ಟ್ಗೆ ಹೋಗಬೇಕು, ಹೆಂಗೆ ಇದು ಸ್ಟೇಷನ್ಗೆ ಹೋಗಬೇಕು, ಹೆಂಗೆ ಇದು ಮಾಡಬೇಕು ಅಂತ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಎಜುಕೇಷನ್ ಕೊಡಬೇಕು. ಇವ್ರೇನು ಮಾಡ್ತಾ ಇದ್ದಾರೆ, ಬರೀ ಇಷ್ಟು ನಂಬರ್ ಅಷ್ಟು ನಂಬರ್ ಅಂತ.